ನೀವು 2 ವರ್ಷದ ಸಸಿ ಹಾಕಿದ್ರೆ ಬೇಗ ಹಾಕಿಬಿಟ್ಟು ಬೇಗ ಬೆಳಿಬೋದು ಅಂತ ನೀವೊಂದು ಮನಸ್ಸಿನಲ್ಲಿ ಮನಸ್ಥಿತಿ ಇರ್ಬೋದು, ಅದು ತಪ್ಪು. ನೆಟ್ಟಾದಮೇಲೆ ಇದು ಗಾಳಿಗೆ ಹಿಂಗೆ ಅಳ್ಳಾಡಿ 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 ಬುಡನೇ ನೋಡಿ ಹೆಂಗೆ ಶೇಕ್ ಆಗುತ್ತೆ. ಈ ಥರ ಆಗಿ 6 ತಿಂಗಳಿಗೆ ನೋಡಿ ಈ ಥರ ಹಣ್ಣಾಗ್ಬಿಡ್ತದೆ ಗಿಡ. ಕೆಲವು 100ಕ್ಕೆ 20ರಿಂದ 25 ಭಾಗ ಹೋಗೋ ಚಾನ್ಸ್. ಇದು ಕುಂಠಿತವಾಗಿ ಬೆಳವಣಿಗೆ ಕುಂಠಿತವಾಗಿ ನಿಧಾನವಾಗಿ ಮಂದಗತಿಯಾಗಿ ಬೆಳೀತಾ ಹೋಗುತ್ತೆ. ಆ ಥರ ಉತ್ಕೃಷ್ಟವಾಗಿ ಬೆಳವಣಿಗೆ ಆಗ್ತಕ್ಕಂಥ ಚಾನ್ಸಸ್ ಇರೋದಿಲ್ಲ. ಒಂದು 3 ತಿಂಗಳು ಅರೆ ಬಿಸಿಲಿನಲ್ಲಿ ಇದನ್ನು ನೀರು ಆರಿಸ್ತೀವಿ, ಈ ಥರ ಆರಿಸ್ತೀವಿ. ಒಂದು ಅರ್ಧ ಅಡಿ ಭೂಮಿಯಲ್ಲಿ ಇದನ್ನು ಈ ಥರ ನೆಡ್ತಾ ಹೋಗ್ತೀವಿ. ತಿಂಗಳು 4 ತಿಂಗಳಿಗೆಲ್ಲ ಈ ಥರ ಮೊಳಕೆ ಬರುತ್ತೆ. ಇದು 8 ತಿಂಗಳು ಸಸಿ, ಇದು 10 ತಿಂಗಳು ಸಸಿ, ಇದು 1 ವರ್ಷದ ಸಸಿ ಚೆನ್ನಾಗಿದೆ ಅನ್ನೋದನ್ನು ನೀವು ನೋಡ್ಕೋಬಹುದು. ಇದು ರೈತ ಬಾಂಧವರಲ್ಲಿ ವಿನಂತಿ, ನಾನು D Lingappa coconut farm, ಚಿಕ್ಕೇಡಿಗೆಯಲ್ಲಿ, ಇದು ಅಂಕಸಂದ್ರ ಅಂಚೆ, ಚೇಳೂರು ಹೋಬಳಿ, ಗುಬ್ಬಿ ತಾಲೂಕು, ತುಮಕೂರು ಜಿಲ್ಲೆ. ಇದು ನಮ್ಮ ಫಾರ್ಮು. ಇದು ನಮ್ಮ ಫಾರ್ಮು ಭಾರತ ಸರ್ಕಾರದಿಂದ ಅನುಮೋದನೆ ಪಡೆದಿರ್ತಕ್ಕಂಥ ಫಾರ್ಮು ಇದಾಗಿರುತ್ತೆ. ಇದು ನಾವು ಸುಮಾರು ವರ್ಷಗಳಿಂದ, ಸುಮಾರು ನನ್ನ ಅನುಭವದಲ್ಲಿ ಸುಮಾರು 40ರಿಂದ 50 ವರ್ಷದ ಅನುಭವ ನಮಗೆ ಇದೆ. ನಾವು 3 ತಲೆಮಾರಿಂದ ಬೆಳ್ಕೊಂಡು ಬಂದಿರತಕ್ಕಂಥ ಒಂದು ಸಸಿಯನ್ನು ಬೆಳೆದು ತೋಟ ಮಾಡಿರ್ತಕ್ಕಂಥ ಒಂದು ಅನುಭವ ನಮಗಿದೆ. ನಮ್ಮದು 120 ವರ್ಷದವರೆಗೂ ನಮ್ಮ ತಂದೆ ನಮ್ಮ ತಾತ ಅವ್ರು ಬೆಳೆಸಿರ್ತಕ್ಕಂಥ ಮರಗಳು ನಮ್ಮಲ್ಲಿ ಇದ್ವು. ಅದೇ ಒಂದು ತಳಿಯಲ್ಲಿ ನಾವು ತಿಪಟೂರು ಟಾಲ್ ತಳಿಯಲ್ಲಿ ನಾವು ಬೀಜವನ್ನು ಸೆಲೆಕ್ಟ್ ಮಾಡಿ ಸುಮಾರು ಹತ್ತಾರು ವರ್ಷಗಳಿಂದಲೂ ನಾವು ಸಸಿಯನ್ನು ಮಾರಾಟ ಮಾಡ್ತಾ ಬಂದಿದ್ವಿ. ಅವತ್ತು ಇಷ್ಟೊಂದು ಬೇಡಿಕೆ ಇರಲಿಲ್ಲ, ಸಣ್ಣ ಸಣ್ಣದಾಗೇ ಮಾಡ್ತಾ ಬಂದ್ವಿ. ನಮ್ಮ ಒಂದು ಅನುಭವದ ಒಂದು ಇದು ಎಲ್ಲ ರೈತರಿಗೂ ಗೊತ್ತಾಯಿತು. ಗೊತ್ತಾದ ಮೇಲೆ ನಮಗೆ ಬೇಡಿಕೆ ಜಾಸ್ತಿ ಆಗ್ತಾ ಬಂತು. ಜಾಸ್ತಿ ಆದಮೇಲೆ ನಾವೇನು ಮಾಡಿದ್ವಿ ಅಂತಂದರೆ, ಭಾರತ ಸರ್ಕಾರದಿಂದ ಒಂದು ಅನುಮೋದನೆ ಪಡ್ಕೊಂಡ್ವಿ. ರೈತರಿಗೆ ಒಂದು ಅನುಕೂಲವಾಗಲಿ, ಅವರಿಗೆ ಒಂದು ಏನು ಸರ್ಕಾರದಿಂದ ನೆರವು ಸಿಗ್ತಕ್ಕಂಥ ಬೆನಿಫಿಟ್ ಆಗಲಿ ಅನ್ನೋ ಒಂದು ದೃಷ್ಟಿಯಿಂದ ಅನುಮೋದನೆ ಪಡ್ಕೊಂಡು ನಾವು ಈಗ ಸಸಿಯನ್ನು ತಯಾರು ಮಾಡ್ತಾ ಇದ್ದೀವಿ. ಸಸಿಯನ್ನು ತಯಾರು ಮಾಡ್ತಕ್ಕಂಥ ವಿಧಾನ ಹೇಗಪ್ಪ ಅಂದರೆ, ಮರ 40ರಿಂದ 45 ವರ್ಷದ ಮರ ಆಗಿರಬೇಕು. ಅದು ಅಲ್ಲೇ ಒಟ್ಟು ಒಳ್ಳೆ ಉತ್ಕೃಷ್ಟವಾಗಿ ಬೆಳೆ ಬಿಡಬೇಕು. ಸುಮಾರು 200ರವರೆಗೂ ಕಾಯಿ ಬಿಡ್ತಕ್ಕಂಥದ್ದು ಗಿಡ ಆಗಿರಬೇಕು. ಪ್ರತಿ ವರ್ಷವೂ ಬೆಳೆಯಾಗ್ತಕ್ಕಂಥ ಗಿಡ ಆಗಿರಬೇಕು. ಮತ್ತು ಅದು 40ರಿಂದ 35ರಿಂದ ಅಂತ ಹೇಳ್ತಾರೆ ನಮ್ಮ 40-45 ಮರ ಗರಿ ಇದೆ ಇರ್ತಕ್ಕಂಥ ಗಿಡಗಳನ್ನೇ ನಾವು ಆಯ್ಕೆ ಮಾಡ್ಕೊಂಡಿರೋದು. ಒಳ್ಳೆ ಉತ್ತಮ ಫಲ ಬಿಡ್ತಕ್ಕಂಥದ್ರಲ್ಲಿ ನಾವು ಸೆಲೆಕ್ಟ್ ಮಾಡ್ಕೊಂತ ತಯಾರು ಮಾಡ್ತಕ್ಕಂಥ ಕಾಯಿ ಆಗಿರುತ್ತೆ. ನೋಡಿ, ಈ ಕಾಯಿ 12 ತಿಂಗಳವರೆಗೂ ಗಿಡದಲ್ಲೇ ಇರ್ತೈತೆ. ಇದು ನಾವು ಯಾವ ಕಾರಣಕ್ಕೂ ರೋಟಿ ಎತ್ತಿ ಕೇಳೋದಿಲ್ಲ. ಕೆಳಕ್ಕೆ ಬಿದ್ದ ಮೇಲೆ ಇದನ್ನು ಬೀಜಕ್ಕೆ ಆಯ್ಕೆ ಮಾಡ್ಕೊತೀವಿ. ಇದನ್ನು ನೀರು ಜಾಸ್ತಿ ಇರೋದ್ರಿಂದ ಒಂದು 3 ತಿಂಗಳು ಅರೆ ಬಿಸಿಲಿನಲ್ಲಿ ಇದನ್ನು ನೀರು ಆರಿಸ್ತೀವಿ, ಈ ಥರ ಆರಿಸ್ತೀವಿ. ಇದು ಇನ್ನು ನೀರು ಜಾಸ್ತಿ ಇದೆ. ಇದನ್ನು ನೀರು ಜಾಸ್ತಿ ಇರೋದನ್ನು ಈ ಮಟ್ಟಕ್ಕೆ ನಾವು ತರ್ತೀವಿ. ಇದು ನೀರು ಕಮ್ಮಿ ಇದೆ, ಇದು ಸಕಾಲ. ಇವಾಗ ಇದನ್ನು ನೆಡ್ತಾ ಹೋಗ್ಬೇಕು.
ಇದನ್ನು ನಾವು ಗೊಬ್ಬರ ಮಣ್ಣು ಮಾಡಿ ಬೆಡ್ ಮಾಡಿರ್ತಕ್ಕಂಥ ವಿಧಾನ ಇದು ಮಾಡಿ ಒಂದು ಅರ್ಧ ಅಡಿ ಭೂಮಿಯಲ್ಲಿ ಇದನ್ನು ಈ ಥರ ನೆಡ್ತಾ ಹೋಗ್ತೀವಿ. ಅದಾದ ಮೇಲೆ ನೋಡಿ, ಈ ಮೊಳಕೆ ಈ ಥರ ಬರುತ್ತೆ. ಇದು ಸುಮಾರು 4 ತಿಂಗಳಿಗೆಲ್ಲ ಮೊಳಕೆ ಬರುತ್ತೆ. ನೆಕ್ಸ್ಟ್ ಇದು 5 ತಿಂಗಳು, 5 ತಿಂಗಳ ಹಂತ, ಇದು 6 ತಿಂಗಳಂತ, ಇದು 7 ತಿಂಗಳಂತ, ಇದು 8 ತಿಂಗಳಂತ, ಇದು 9 ತಿಂಗಳಂತ. ನೋಡಿ, ಇದು ಗಿಡ ಎಷ್ಟು ಸ್ಟೆಮ್ ಆಗಿದೆ ಅನ್ನೋದನ್ನು ನೋಡ್ಬೇಕು ನೀವು. ಇದು ಯಾಕೆ ನಾವು ಈ ಥರ ಸಸಿನೇ ಹಾಕಬೇಕು ಅನ್ನೋದ್ರ ಬಗ್ಗೆ ನಿಮ್ಗೆ ಉದಾಹರಣೆ ಕೊಡ್ತಾ ಇದ್ದೀವಿ. ಇದು ಒಳ್ಳೆ ಬುಡ ದೃಢಕಾಯವಾಗಿ ಬೆಳೆದಿರುತ್ತೆ. ಗೊಬ್ಬರ ಮಣ್ಣು ಈ ಮಣ್ಣಿಗೆ ಸೆಲೆಕ್ಟ್ ಆಗಿ ಇದರಲ್ಲೇ ಬೇರು ಬಿಟ್ಕೊಂಡು ಎಲ್ಲ <clears throat> ಒಳ್ಳೆ ಸ್ಟೆಮ್ ಆಗಿ ಬರ್ತೈತಿ ಇದು ಸಸಿ. ನೆಕ್ಸ್ಟು ಇದು 1 ವರ್ಷದ ಸಸಿ. ಇದು ಚೆನ್ನಾಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ ಅನ್ನೋದು ನೋಡಿ. ಒಳ್ಳೆ ದೃಢಕಾಯವಾಗಿ ಬಂದಿದೆ. ಇದೇ ಥರದ ಗಿಡಗಳನ್ನು ನೀವು ಬೆಳಿಬೇಕು. ಇದು 1.5 ವರ್ಷದ ಸಸಿ, ಇದನ್ನು ಬೆಳಿಬೋದು, ಇದು ಚೆನ್ನಾಗಿ ಬರುತ್ತೆ. <clears throat> Next ಇದು ಬುಲ್ಡೆ ಸಸಿ. ಇದು 1 ವರ್ಷದ ಸಸಿನೇ. ಇದಕ್ಕೂ ಅದಕ್ಕೂ ಏನು ವ್ಯತ್ಯಾಸ ಇಲ್ಲ. ಏನಂದರೆ ಇದು ಶೀಘ್ರವಾಗಿ ಇಲ್ಲಿ ಹತ್ರದಾಗ ಯಾರೋ ತಗೊಂಡೋಗಿ ಹಾಕ್ಬೋದು ಅಂತಂದರೆ ಇದನ್ನು ತಗೊಂಡೋಗಿ ಹಾಕ್ಬೋದು, ಇದರಲ್ಲಿ ಏನು ಅನುಮಾನ ಇಲ್ಲ. ಇದು ಅದೇ ಥರ ಬೆಳೆಯುತ್ತೆ. ಆ ಥರ ಯಾಕಪ್ಪ ನಾವು ಮಣ್ಣು ಮಾಡ್ತೀವಿ ಅಂತಂದರೆ ಹೊರಗಡೆ ಕಳಿಸ್ಬೇಕು. ಹೊರಗಡೆ ಕಳಿಸ್ಬೇಕಾದ್ರೆ ಈ ಸಸಿ ವಾರಾನುಗಟ್ಟಲೆ ನಮ್ಮ 3-4 ದಿವಸ ಹೋಗ್ಬಿಟ್ರೆ ಅದು ಸಸಿ ಒಣಗೋಗ್ಬಿಡುತ್ತೆ. ಆದ್ದರಿಂದ ಆ ಥರ ಬೆಡ್ಗೆ ಇದು ಮಾಡಿ ಕವರ್ ಮಾಡಿ 12 kg ಮಣ್ಣಿನಲ್ಲಿ ಗೊಬ್ಬರ ಮಣ್ಣು ಮಿಕ್ಸೆಡ್ ಮಾಡಿ ಬೆಳೆಸ್ತೀವಿ. ಭಾಳ ಉತ್ಕೃಷ್ಟವಾಗಿ ಬೆಳೆಯುತ್ತೆ. ಅದು ಆ ಥರ ಬೆಳೆಯೋದೇ ಒಂದು ಒಳ್ಳೆಯ ಮಾದರಿ ಅಂತ ಹೇಳ್ತೀನಿ ನಾನು. ಅದಾದ ಮೇಲೆ ಇವನ್ನು ಬೆಳಿಬೋದು ನೋಡಿ, ಒಳ್ಳೆ ಚೆನ್ನಾಗಿರುತ್ತೆ ಸಸಿ. ಇದು ಬೇಗ ಬೆಳವಣಿಗೆ ಆಗ್ತಕ್ಕಂಥ ಒಂದು ಒಂದು ಸುದೃಢವಾಗಿರ್ತಕ್ಕಂಥ ಒಂದು ತಳಿಯಾಗಿರುತ್ತೆ ಇದು. ನೀವು 2 ವರ್ಷದ ಸಸಿ ಹಾಕಿದ್ರೆ ಬೇಗ ಹಾಕಿಬಿಟ್ಟು ಬೇಗ ಬೆಳಿಬೋದು ಅಂತ ನೀವು ಒಂದು ಮನಸ್ಸಿನಲ್ಲಿ ಮನಸ್ಥಿತಿ ಇರ್ಬೋದು, ಅದು ತಪ್ಪು. ಈಗ ನೋಡಿ, ಇದು ಒಂದು 2 ವರ್ಷದ ಸಸಿನ ನಿಮ್ಮಲ್ಲಿ ಉದಾಹರಣೆ ಕೊಡ್ತೀನಿ ನೋಡಿ. ಇದು 2 ವರ್ಷದ ಸಸಿ ನೆಟ್ಟಾದ್ಮೇಲೆ ಇದು ಗಾಳಿಗೆ ಹಿಂಗೆ ಅಳ್ಳಾಡಿ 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 ಬುಡನೇ ನೋಡಿ ಹೆಂಗೆ ಶೇಕ್ ಆಗಿದೆ. ಈ ಥರ ಆಗಿ 6 ತಿಂಗಳಿಗೆ ನೋಡಿ ಈ ಥರ ಹಣ್ಣಾಗ್ಬಿಡ್ತೈತೆ ಗಿಡ. ಕೆಲವು 100ಕ್ಕೆ 20ರಿಂದ 25 ಭಾಗ ಹೋಗೋ ಚಾನ್ಸಸ್ಸು ಇರ್ತೈತೆ ಅದ್ರ ಬಗ್ಗೆ. ನೋಡಿ, 6 ತಿಂಗಳಾದಮೇಲೆ ಪುನಶ್ಚೇತನಗೊಳ್ಳುತ್ತಿದು. ಪುನಶ್ಚೇತನಗೊಂಡು ಇದು ಸಸಿ ಬಂದಿದೆ ನೋಡಿ. ಇದು ಕುಂಠಿತವಾಗಿ ಬೆಳವಣಿಗೆ ಕುಂಠಿತವಾಗಿ ನಿಧಾನವಾಗಿ ಮಂದಗತಿಯಾಗಿ ಬೆಳೀತಾ ಹೋಗುತ್ತೆ. ಆ ಥರ ಉತ್ಕೃಷ್ಟವಾಗಿ ಬೆಳವಣಿಗೆ ಆಗ್ತಕ್ಕಂಥ ಚಾನ್ಸಸ್ ಇರೋದಿಲ್ಲ. ಇದು ಕಾಂಡವೂ ಸಹ ಕಮ್ಮಿ ಆಗ್ಬೋದು. ಅದೇ ಥರದ ಸಸಿನ ನೀವು ಒಳ್ಳೆ ಉತ್ಕೃಷ್ಟವಾಗಿ ಮೊಳಕೆ ಹಸಿರಿ ಬೆಳೆಯಲ್ಲಿ ಅನ್ನೋದು ಗೊತ್ತಾಗುತ್ತಲ್ಲ ನಿಮಗೆ, ಮೊಳಕೆಯೊಳಗೆ ಯಾವ ರೀತಿ ಬರುತ್ತೋ ಆ ಥರ ವಂಶಾಭಿವೃದ್ಧಿ ಆಗುತ್ತೆ ಅದು. ಆದ್ದರಿಂದ ಈ ತಳಿಯನ್ನೇ ಬೆಳೀರಿ ಅಂತ ನಾವು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀವಿ. ಅದು ನಿಮಗೆ ಉದಾಹರಣೆ ತೋರಿಸ್ತಾ ಇದ್ದೀವಿ. ಅದನ್ನು ಈ ಥರ ಸಸಿಗಳು ಬೇಕಾದಷ್ಟು ಆಗಿದ್ದೀವಿ ನಮ್ಮ ಅನುಭವದಲ್ಲಿ. ಎಷ್ಟೋ ಜನ ಮೊದಲೆಲ್ಲ ಈ ಥರ ಸಸಿನೇ ಕೊಡ್ತಿದ್ವಿ. 100ಕ್ಕೆ 20, 15 ಹಿಂಗೆ ಸಸಿ ಹೋಗೋ ಚಾನ್ಸಸ್ ಇರುತ್ತೆ, ಬೆಳವಣಿಗೆ ಕುಂಠಿತವಾಗುತ್ತೆ. ಇದು ಫಲನೂ ಕಮ್ಮಿ ಕಮ್ಮಿ ಭಾಳ ದಿವಸ ಬೇಕಾಗುತ್ತೆ. ಇದು ಕರೆಕ್ಟಾಗಿ 5 ವರ್ಷಕ್ಕೆಲ್ಲ ಒಂಬಾಳೆ ಬಂದು ಫಸಲಿ ಬರುತ್ತೆ. ಸಸಿ ಬೆಳವಣಿಗೆ ಕುಂಠಿತವಾಗಿ ಈ ಥರ ಉತ್ಕೃಷ್ಟವಾದ ಫಲವನ್ನು ಕೊಡೋದು ಸ್ವಲ್ಪ ಕಮ್ಮಿ ಅಂತ ನಾನು ಹೇಳಬಲ್ಲೆ. ಅದರ ಬಗ್ಗೆ ನಾವು ಅನುಮಾನ ಪಡಬೇಕಾಗಿಲ್ಲ. ಈ ಸಸಿಯನ್ನೇ ನೀವು ಬೆಳೀರಿ ಅಂತ ನಾವು ರೈತ ಬಾಂಧವರಲ್ಲಿ ವಿನಂತಿಸ್ಕೊಳ್ತಾ ಇದ್ದೀವಿ. ಇದು ಬಹಳ ಉತ್ಕೃಷ್ಟವಾಗಿದೆ ನೋಡಿ, ಯಾವ ಥರ ಇದೆ ನಮ್ಮ ಸಸಿ. ಯಾವುದಾದ್ರೂ ನೋಡಿ, ನಮ್ಮ ಸಸಿಗಳು ನಮ್ಮ ತೋಟದಲ್ಲಿ ಯಾವುದು ನೋಡಿದ್ರು ಅದೇ ಥರ ನಾವು ಸಸಿಯನ್ನು ಕೊಡ್ತಕ್ಕಂಥದ್ದು. ನಾವು ಕಳಪೆ ಮಾದರಿ ಸಸಿಯನ್ನು ಕೊಡೋದೇ ಇಲ್ಲ ನಾವು. ನೋಡಿ, ಈ ಥರ ಉತ್ಕೃಷ್ಟವಾದ ತಳಿಯನ್ನೇ ನೀವು ಬೆಳೀತಾ ಹೋಗ್ಬೇಕು. ಏಕಪ್ಪ ಅಂತಂದ್ರೆ ನೀವೆಲ್ಲ ಕಮ್ಮಿ ರೇಟಿಗೆ ಸಿಗುತ್ತೆ, 50 ರೂಪಾಯಿ ಸಿಗುತ್ತೆ, 100 ರೂಪಾಯಿ ಸಿಗುತ್ತೆ ಕಾಯಿ ಅಂತ ನೀವು ತಗೊಂಡು ಹಾಕ್ಬೋದು. ಅದು ಏನಪ್ಪ ಸಸಿ ಆಗುತ್ತೆ ಅಂತಂದ್ರೆ ಅದು ಉತ್ಕೃಷ್ಟವಾದ ಬೆಳೆ ಬರೋದಿಲ್ಲ. ಅದು 50 ಕಾಯಿ ಬಿಡ್ಬೋದು, 100 ಕಾಯಿ ಬಿಡ್ಬೋದು, ಈ ಥರ ಆಗುತ್ತೆ. ಸಸಿಯನ್ನು ನೀವು ವೈಜ್ಞಾನಿಕ ರೀತಿಯಾಗಿ ಬೆಳೆದಿರ್ತಕ್ಕಂಥ ಒಂದು ಸಸಿಯನ್ನೇ ನೀವು ತಗೊಂಡೋಗಿ ನೆಡಬೇಕು ಅಂತೇಳಿ ನಾನು ರೈತರಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಯಾಕಪ್ಪ ಅಂತಂದರೆ ಮುಂದೆ ಇದು ಬೆಳವಣಿಗೆನೂ ಕುಂಠಿತವಾಗಬಾರ್ದು, ಫಸಲು ಯಾವುದೇ ಕಾರಣಕ್ಕೂ ಕುಂಠಿತವಾಗಿರ್ಬಾರ್ದು. ಆ ಥರ ಒಂದು ಉತ್ಕೃಷ್ಟವಾದ ಬೆಳೆಯನ್ನು ನೀವು, ಯಾಕೆಂದರೆ ತೆಂಗು ಇವತ್ತು ಹಾಕಿ ನಾಳೆ ಕಳೀತಕ್ಕಂಥದ್ದಲ್ಲ, ನಿಮ್ಮ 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 ಆಯಸ್ಸಿಗೂ ಮತ್ತು ನಿಮ್ಮ ಮಕ್ಕಳ ತಲೆಮಾರಿನವರೆಗೂ ಬೆಳೀತಕ್ಕಂಥ ಒಂದು ಸಸ್ಯ ಇದಾಗಿರುತ್ತೆ. ಆದ್ದರಿಂದ ನೂರಾರು ವರ್ಷಗಳ ಕಾಲ ಇದು ಬೆಲೆ ಬಿಡ್ತಕ್ಕಂಥ ಮರ ಆಗಿರೋದ್ರಿಂದ ನೀವು ಹಾಕ್ಬೇಕಾದ್ರೆ ಮುನ್ನೆಚ್ಚರಿಕೆ ಕ್ರಮವಾಗಿ ನೀವು ಒಳ್ಳೆಯ ತಳಿಯನ್ನೇ ಆಯ್ಕೆ ಮಾಡಿಕೊಂಡು ಒಳ್ಳೆ ಉತ್ಕೃಷ್ಟವಾಗಿ ಬೆಳೆದಿರ್ತಕ್ಕಂಥ ಒಳ್ಳೆಯ ಒಂದು ಸಸಿಯನ್ನು ನೀವು ಹಾಕಿದೆ ಮುಂದೆ ಒಳ್ಳೆಯ ಫಲವನ್ನು ಪಡಿತೀರಾ ಅನ್ನೋ ನಂಬಿಕೆ ನಮಗೆ 100ಕ್ಕೆ 100 ಇರುತ್ತೆ. ಇದು ಯಾವುದೇ ಕಾರಣಕ್ಕೂ ಒಂದು ಸಸಿನೂ ಹೋಗೋದಿಲ್ಲ ಅಂತ ನಾನು ಹೇಳಬಲ್ಲೆ. ಇದು ನಾವು ಸುಮಾರು ವರ್ಷದಿಂದ ನಾವು ಅನುಭವಿಸ್ಕೊಂಡು ಬಂದಿರ್ತಕ್ಕಂಥದ್ದು. ನಮಗೆ ಆ ಥರ ಕಂಪ್ಲೇಂಟ್ಸ್ ಏನು ಬಂದಿಲ್ಲ. ಒಳ್ಳೆಯ ಒಂದು ಬೆಳವಣಿಗೆಯನ್ನು ಬೆಳೀತವೆ. ನಾವು ಗುಜರಾತ್ಗಳಿಗಾಗಿ ಹೋಗಿದೆ ನಮ್ಮ ಸಸಿ, ಅಲ್ಲಿ ಬೆಳೀತಾ ಇದ್ದೀವಿ. ಇವಾಗ ಅಲ್ಲೇ 2 ವರ್ಷದಿಂದ ಬೆಳೀತಾ ಇದೆ. ಮೊನ್ನೆ 53 ಡಿಗ್ರಿ ಉಷ್ಣಾಂಶ ಇದ್ರೆ ನಮ್ಮ ಸಸಿ ಒಳ್ಳೆ ಚೆನ್ನಾಗೇ ಬೆಳೆದಿದೆ. ನಮಗೆಲ್ಲ ಫೋಟೋಗಳು ಕಳಿಸ್ತಾ ಇದ್ದಾರೆ, ನೀವು ಬೇಕಾದ್ರೆ ನೋಡ್ಬೋದು. ಸಸಿ ಒಳ್ಳೆ ಚೆನ್ನಾಗಿ ಬೆಳವಣಿಗೆ ಆಗ್ತಾ ಇದ್ದಾವೆ. ನಮ್ಮ ಸಸಿ ಯಾವ ಕಾರಣಕ್ಕೂ ಇದು ಹೋಗೋದಾಗಲಿ, ಫಸಲು ಕಮ್ಮಿ ಬರೋದಾಗಲಿ ಇನ್ನು ಪ್ರಶ್ನೆ ಇಲ್ಲ. ಯಾಕೆಂದರೆ ಒಳ್ಳೆ ಉತ್ಕೃಷ್ಟವಾದ ಗಿಡದಲ್ಲೇ ನಾವು ಆಯ್ಕೆ ಮಾಡ್ಕೊಂಡು ನಾವು ಬೀಜದ ಕಾಯನ್ನು ಸೆಲೆಕ್ಟ್ ಮಾಡ್ತಕ್ಕಂಥದ್ದು. ಆದ್ದರಿಂದ ನೀವು ಈ ತೆಂಗನ್ನು ನೀವು ಬೆಳೀಲಿ, ಇದೇ ಥರದ ಸಸಿ ನೀವು ಬೆಳೀರಿ ಅಂತ ನಾವು ನಿಮ್ಮಲ್ಲಿ ಮನವರಿಕೆ ಮಾಡ್ಕೊಳ್ತಾ ಇದ್ದೀವಿ. ರೈತರು ನೀವು ನಮ್ಮ ಫಾರ್ಮಿಗೆ ಬಂದು ನೋಡಿ, ನಮ್ಮ ಗಿಡದ ತಳಿಯನ್ನು ನೋಡಿ, ಮರ ತಳಿಯನ್ನು ಎಲ್ಲ ನೀವು ಇದು ಮಾಡಿ ಪರಿಶೀಲನೆ ಮಾಡಿ, ನಮ್ಮ ಸಸಿಯನ್ನು ನೀವು ನಮ್ಮ ತೋಟದಲ್ಲಿ ನೋಡಿ. ಸದಾ ಕಾಲದಲ್ಲಿ ನಾವು ಸಸಿ ನಿಮಗೆ ಕೊಡ್ತಾ ಇದ್ದೀವಿ. ನಮ್ಮ ರಾಜ್ಯದ ಮೂಲೆ ಮೂಲೆಗೂ ಸಹ ಹೋಗಿರುತ್ತೆ, ಮತ್ತು ಔಟ್ ಆಫ್ ಸ್ಟೇಟ್ಗಳಿಗೂ ಬೇಕಾ ಸಹ ಮಹಾರಾಷ್ಟ್ರ ಹೋಗಿದೆ, ಗುಜರಾತ್ ಹೋಗಿದೆ, ಆಂಧ್ರ ಪ್ರದೇಶ ಹೋಗಿದೆ, ತಮಿಳ್ನಾಡಿನವರು ಸಹ ಬಂದು ನಮ್ಮಲ್ಲಿ ಸಸಿ ತಗೊಂಡು ಹೋಗಿದ್ದಾರೆ ಅಂತಕ್ಕಂಥ ನಿದರ್ಶನಗಳಿರ್ತವೆ. ಆದ್ದರಿಂದ ನೀವು ರೈತರು ನೇರವಾಗಿ ಸಂಪರ್ಕಿಸಿ ನಮ್ಮ ತೋಟವನ್ನು ಬಂದು ಪರೀಕ್ಷೆ ಮಾಡಿಸಿ ನೀವು ತಗೊಂಡೋಗ್ಬೇಕಾಗಿ ವಿನಂತಿ. ಧನ್ಯವಾದಗಳು ರೈತರಿಗೆ ಹೇಳ್ತಾ ಇದ್ದೀನಿ.